ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರನ ತಿಳಿಸ್ತಾ, ನನಗೆ ಇವತ್ತಿಗೆ 5000 ಜನ ಸಬ್ಸ್ಕ್ರೈಬರ್ ಆಗಿದ್ದಾರೆ. ಮೊದಲನೇದಾಗಿ ನಾನು ರಾಯಪ್ಪನಿಗೆ ಧನ್ಯವಾದಗಳನ್ನ ತಿಳಿಸ್ತೀನಿ. ಯಾಕಂದರೆ ನನ್ನ ಜೀವನದಲ್ಲಿ ರಾಯಪ್ಪ ಸೂತ್ರಧಾರಿ ಆದರೆ ನಾನು ಪಾತ್ರಧಾರಿ. ನಾನಾಯಿತು, ನನ್ನ ಮನೆ ಕೆಲಸ ಆಯಿತು ಅಂತ ನಾಲ್ಕೇ ಗೋಡೆ ಮಧ್ಯ ಬದುಕ್ತಿದ್ದವಳು. ಇದುವರೆಗೂ ಯಾವುದೇ ಸೋಷಿಯಲ್ ಮೀಡಿಯಾನ ನಾನು ಉಪಯೋಗಿಸ್ತಿರ್ಲಿಲ್ಲ, ಮನೇಲಿ ಕೂಡ ಅದಕ್ಕೆ ಪರ್ಮಿಷನ್ ಇರಲಿಲ್ಲ. ನಾನು ಯಾವಾಗ ಕೂಡ ದೇವ್ರ ಮನೆಗೆ ಬಂದ್ರೂ ರಾಯಪ್ಪನ ಹತ್ರ ಕೂತು ಅಳ್ತಿದ್ದೆ. ನಾನು ಯಾವಾಗ ನಿಮಗೆ ಸಂತೋಷದಿಂದ ಕೃತಾರ್ಥರನ್ನಾಗಿ ಮಾಡೋದು, ನನ್ನ ಕಷ್ಟಗಳೆಲ್ಲ ಯಾವಾಗ ಮುಗಿಯುತ್ತೆ, ಯಾವಾಗ ಬಂದರೂ ನಾನು ಕಷ್ಟ ಹೊತ್ಕೊಂಡೇ ಬಂದು ನಿನ್ನ ಮುಂದೆ ಅಳ್ತಿರ್ತೀನಲ್ಲಪ್ಪ, ನನ್ನ ಜೀವನ ಇಷ್ಟೇನಾ, ಯಾಕೆ ನನಗಿಷ್ಟು ಕಷ್ಟ ಅಂತ ಸುಮ್ಮನೆ ಗೋಳಾಡ್ತಾನೆ ಇದ್ದೆ ರಾಯಪ್ಪನ ಹತ್ರ. ರಾಯಪ್ಪ ಪ್ರತಿದಿನ ಆಶೀರ್ವಾದ ಮಾಡಿದ್ರು ನಾನು ಅಳ್ತಾನೆ ಇದ್ದೆ. ಆದರೆ ಇತ್ತೀಚೆಗೆ ನನ್ನಲ್ಲಿ ಅಳು ಅನ್ನೋದು ಇಲ್ಲ. ಏನೇ ಆದರೂ ರಾಯಪ್ಪ ಇದ್ದಾರೆ. ತುಂಬ ಕಮ್ಮಿ ನಾನು ಅಳೋದು. ರಾಯಪ್ಪ ನನ್ನ ಅಳು ಎಲ್ಲ ಕಂಪ್ಲೀಟಾಗಿ ನಿಲ್ಲಿಸಿದ್ದಾರೆ. ನನಗೆ ಹೇಗೆ ಸುತ್ತುವರೆದಿತ್ತು ನನ್ನ ಸಮಸ್ಯೆಗಳು, ಅದನ್ನೆಲ್ಲ ನನ್ನಿಂದ ದೂರ ಮಾಡಿ ಪುನರ್ಜನ್ಮ ಅಂತ ಹೇಳ್ತಾರಲ್ಲ, ಅದನ್ನು ಕೊಟ್ಟಿದ್ದಾರೆ ರಾಯರು. ನಿಜವಾಗ್ಲೂ ಎಲ್ಲರ ಜೀವನದಲ್ಲೂ ರಾಯರು ಈ ಥರ ಪವಾಡ ಮಾಡಬೇಕು. ಅಷ್ಟು ಸಂತೋಷ ಆಗ್ತಿದೆ ನನಗೆ ನನ್ನ ಜೀವನದಲ್ಲಿ ರಾಯರು ಅನುಗ್ರಹಿಸ್ತಿರೋ ರೀತಿ ನೋಡಿದ್ರೆ. ಎಷ್ಟು ಕಷ್ಟ ಅಂದರೆ ನಾನು ಒಬ್ರ ಜೊತೆ ಮಾತು ಕೂಡ ಆಡೋಳಲ್ಲ. ಯಾಕೆ ಈ ಥರ ನನ್ನ ಜೀವನ ಅಂತ ತುಂಬ ಅಳ್ತಿದ್ದೆ ನಾನು ರಾಯರ ಹತ್ರ. ನನಗೆ ಇವತ್ತು ಸಂತೋಷದ ದಿನನ ಕೊಟ್ಟಿದ್ದಾರೆ ರಾಯಪ್ಪ. ನನ್ನ ಕಷ್ಟಗಳನ್ನ ಮಾತ್ರ ಕಳೆದು ನನ್ನ ಕೈ ಹಿಡಿಲಿಲ್ಲ, ಬಾ ನಿನಗೂ ಸಮಾಜದಲ್ಲಿ ಒಂದು ವೇದಿಕೆ ಅನ್ನೋದನ್ನು ನಾನು ಕೊಡಿಸ್ತೀನಿ ಅಂತ ಹೇಳಿ ನನ್ನ ಕೈ ಹಿಡಿದು ಅವ್ರು ನಡೆಸ್ತಿದ್ದಾರೆ. ಏನೂ ತಿಳಿದು ನನಗೆ ರಾಯರ ಬಗ್ಗೆ. ನಾನು ಯಾವುದೇ ಒಂದು ವಿಡಿಯೋ ಮಾಡಬೇಕಾದ್ರೂ ಅಷ್ಟೇ ರಾಯರ ಮುಂದೆ ಕೂತ್ಕೊಳ್ತೀನಿ. ನನಗೆ ಏನು ಮಾತನ್ನು ಆಡಿಸ್ತಾರೆ ರಾಯರು ಅದನ್ನಷ್ಟೇ ನಾನು ಹೇಳ್ತೀನಿ. ಕೆಲವೊಂದೊಂದು ಬಾರಿ ತಪ್ಪಾಗಿದೆಯೋ ಏನೋ ನನಗೆ ಗೊತ್ತಿಲ್ಲ. ನಾನು ಇವತ್ತು ಏನೇ ಕಲ್ತಿದ್ರು ಏನೇ ತಿಳಿದಿದ್ರು ಅದು ರಾಯರಿಂದ. ನೀವು ಕೂಡ ಅಷ್ಟೇ ನನ್ನ ಮಾತನ್ನು ನಾನು ಹೇಳೋದನ್ನು ಸ್ವೀಕಾರ ಮಾಡಿ ನನಗೆ ನಿಮ್ಮ ಪ್ರೀತಿ ಅನ್ನೋದನ್ನು ತೋರಿಸಿದ್ದೀರಾ. ನಿಮಗೂ ಕೂಡ ನಾನು ತುಂಬ ಹೃದಯಗಳಿಂದ ಧನ್ಯವಾದಗಳನ್ನ ತಿಳಿಸ್ತೀನಿ ಪ್ರತಿಯೊಬ್ಬರಿಗೂ ಕೂಡ. ನನ್ನ ಮಗಳು ಮುಂಚೆ ಚಾನಲ್ ಓಪನ್ ಮಾಡಿ ಏನೋ ಅವಳು ಸ್ವಲ್ಪ ಶಾರ್ಟ್ಸ್ಗಳೆಲ್ಲ ಮಾಡ್ತಿದ್ಲು. ನಾನು ಇನ್ನೇನು ಏಯ್ತಿಗೆ ಬಂದೆ, ನೀನು ಇನ್ನು ಹೈಯರ್ ಸ್ಟಡೀಸ್ಗೆ ಹೋಗ್ತಿರ್ತೀಯ, ಸಾಕು ಇದನ್ನು ಡಿಲೀಟ್ ಮಾಡೋಣ ಅಂತ ಅನ್ನಿಸ್ತಿತ್ತು. ಹಾಗೆ ಒಂದೊಂದು ಸಲ ನಾನು ರಾಯರ ಮುಂದೆ ಕೂತ್ಕೊಂಡು ಕೇಳ್ತಿದ್ದೆ, ಎಷ್ಟು ಚೆನ್ನಾಗಿ ಭಗವದ್ಗೀತೆ ಹೇಳ್ತಾಳಲ್ಲ ರಾಯಪ್ಪ ನನ್ನ ಮಗಳು, ಆದರೆ ನೋಡಿ ಇವಳಿಗೆ ಏನು ಜಾಸ್ತಿ ವ್ಯೂಸು ಬರಲ್ಲ, ಏನೂ ಬರಲ್ಲ, ಡಿಲೀಟ್ ಮಾಡಿಬಿಡ್ತೀನಿ ರಾಯಪ್ಪ ಅಂತ ಅಂದ್ಕೊಳ್ತಿದ್ದೆ. ಆದರೆ ನನಗೇನೋ ಒಂಥರ ಮನಸ್ಸಲ್ಲಿ ಹೇಳ್ದಾಗಾಗೋದು, ಸ್ವಲ್ಪ ಕಾಯಿ ಸ್ವಲ್ಪ ಕಾಯಿ ಅಂತ ಹೇಳಿ. ಅದಾದಮೇಲೆ ನನ್ನ ಕಷ್ಟ ಎಲ್ಲ ಕಳೆದು ನಾನು ಹೋಗಿ ಹೋಗಿ ರಾಯಪ್ಪನ ಹತ್ರ, ರಾಯಪ್ಪ ನಿಮ್ಗೆ ಏನಂದರೆ ಇಷ್ಟ, ಸುಮ್ಮನೆ ಏನಾದರೂ ಮಾತಾಡ್ತಾ ಕೂತ್ಕೊಳ್ತಿದ್ದೆ. ತುಂಬ ಅಂದರೆ ತುಂಬ ನಾನು ರಾಯರ ಮುಂದೆ ಸಮಯ ಕಳಿತೀನಿ. ಇಲ್ಲಿ ಬಂದು ಕೂತ್ಕೊಂಡ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ, ಇಷ್ಟೊತ್ತು ಆಗೋಯ್ತಾ ಇಷ್ಟು ಬೇಗ ಅಂತ ಅನಿಸುತ್ತೆ. ಯಾವತ್ತೂ ಕೂಡ ನನಗೆ ಇಲ್ಲಿ ತನಕ ರಾಯರ ಮುಂದೆ ಕೂತು 2 ಅವರ್ಸ್ ಕೂತರೂ ಸಮಯ ಸಾಕಾಗಲೇ ಇಲ್ವಲ್ಲ ಅನ್ನೋ ಭಾವನೆ ಬರುತ್ತೆ. ಇದೆಲ್ಲ ಕಾರಣ ರಾಯರಿಂದ. ನನ್ನನ್ನು ಈ ಯೂಟ್ಯೂಬನ್ನು ಸಮುದ್ರದಲ್ಲಿ ಇಳಿಸಿ ಇದರಲ್ಲಿ 5,000 ಜನನ ಸಂಪಾದನೆ ಮಾಡಿಸಿದ್ದಾರೆ ರಾಯರು. ರಾಯಪ್ಪ ಇದ್ದಾರೆ. ಪ್ರತಿಯೊಬ್ಬರಿಗೂ ನಾನು ಹೇಳೋದಿಷ್ಟೇ, ಏನೋ ಒಂದು ನೀವು ಕಷ್ಟನ ಕೇಳಿರ್ತೀರ ರಾಯರ ಹತ್ರ, ಇನ್ನೂ ಪರಿಹಾರ ಆಗಿರಲ್ಲ, ಅಥವಾ ನೀವೇನೋ ಒಂದು ಬೇಡಿಕೆನ ಇಟ್ಟಿರ್ತೀರ ರಾಯರ ಹತ್ರ, ಅದಿನ್ನೂ ಆಗಿರಲ್ಲ. ಬೇಸರ ಮಾಡ್ಕೋಬೇಡಿ. ನಿಜವಾಗ್ಲೂ ರಾಯಪ್ಪ ಎಲ್ಲವನ್ನೂ ಕೂಡ ಕೊಡ್ತಾರೆ. ನನ್ನ ಜೀವನನೇ ಅದಕ್ಕೆ ಉದಾಹರಣೆ. ಕಾಯಬೇಕು ನಾವು ತಾಳ್ಮೆಯಿಂದ. ಆ ಕಾಯೋ ಸಮಯದಲ್ಲಿ ಎಷ್ಟೋ ಪರೀಕ್ಷೆಗಳು ನಮಗೆ ಎದುರಾಗುತ್ತೆ. ಫಾರ್ ಎಕ್ಸಾಂಪಲ್ಲು, ನಾವು ರಾಯರ ಮುಂದೆ ಕೂತು ಏನೋ ನಾನು ಈ ಥರ ಮಾಡಲ್ಲ, ಇದನ್ನು ಬಿಡ್ತೀನಿ, ನಾನು ಇನ್ನು ಮುಂದೆ ಹೀಗಿರ್ತೀನಿ ಅಂತೆಲ್ಲ ಹೇಳ್ಕೊಂಡಿರ್ತೀವಿ. ನೆಕ್ಸ್ಟ್ ಡೇ ರಾಯರೇ ಪರೀಕ್ಷೆ ಕೊಡ್ತಾರೆ ನಮಗೆ, ಅದನ್ನೇ ಕ್ರಿಯೇಟ್ ಮಾಡ್ತಾರೆ ನಮಗೆ, ಹೇಗಿದ್ದೀವಿ, ನಾವೇನು ಮಾಡ್ತೀವಿ ಅಂತ ತಿಳ್ಕೊಳ್ಳೋದಕ್ಕೆ. ನಾವು ನಮ್ಮ ಜೀವನದಲ್ಲಿ ಏನೇ ಆಗಲಿ ಏನು ಆಗದೇ ಇರಲಿ, ರಾಯಪ್ಪ ನಿನ್ನ ಪಾದ ಬಿಟ್ಟು ನನಗೆ ಬೇರೆ ಯಾವುದೂ ಇಲ್ಲ, ನಿನ್ನ ಪಾದನೇ ನನಗೆ ಗಟ್ಟಿ, ನೀನೇ ನನಗೆಲ್ಲ ಅಂತ ಕೂತ್ಕೊಳ್ಳಿ. ಖಂಡಿತ ರಾಯಪ್ಪ ನಿಮಗೂ ಕೂಡ ಅನುಗ್ರಹಿಸ್ತಾರೆ, ನಿಮ್ಮ ಜೀವನ ಕೂಡ ರಾಯರು ಬದಲಾಯಿಸ್ತಾರೆ. ನನ್ನ ಸುತ್ತ ಇದ್ದಿದ್ದ ಕಷ್ಟ ಮಾತ್ರ ರಾಯರು ಕಳೀಲಿಲ್ಲ, ಅದನ್ನು ಮಿಗಿಲಾಗಿ ನನಗೆ ರಾಯರು ಇಂದಿಗೂ ಕೂಡ ಕೊಡ್ತಾ ಇದ್ದಾರೆ. ತುಂಬ ಅಂದರೆ ತುಂಬ ಧನ್ಯವಾದಗಳು ನಾನು ರಾಯರಿಗೆ ಹೇಳ್ತೀನಿ, ಯಾವಾಗಲೂ ಹೇಳ್ತಿರ್ತೀನಿ ರಾಯಪ್ಪನಿಗೆ. ಕಷ್ಟಗಳ ಸೆರೆಮಾನನೇ ಹೊತ್ಕೊಂಡು ಬಂದು ನಾನು ರಾಯರ ಮುಂದೆ ಕೂತಿದ್ದೆ. ಏನೋ ಒಂದು ಭಯದಿಂದ ನಾನು ರಾಯರಿಗೆ ಮೊದಲನೇ ದಿನ ತುಪ್ಪದ ದೀಪ ಹಚ್ಚಿದೆ. ಅದು ಟೈಮಿಂಗ್ಸ್ ಕೂಡ ಇಲ್ಲ. ನಾನು ಹಚ್ಚಿದಾಗ ಒಂದು 3 ಗಂಟೆ 3:15 ಆಗಿತ್ತು ಮಧ್ಯಾಹ್ನ. ಆವತ್ತು ಹಚ್ಚಿದ ತುಪ್ಪದ ದೀಪ ನನ್ನನ್ನು ಇಲ್ಲಿ ತನಕ ಕರ್ಕೊಂಡು ಬಂದಿದೆ. ಅದಕ್ಕೆ ನಾನು ಯಾವಾಗಲೂ ಹೇಳ್ತೀನಿ, ನೀವು ಮನೇಲಿ ತುಪ್ಪದ ದೀಪನ ರಾಯರಿಗೆ ಹಚ್ಚಿ ಅಂತ ಹೇಳಿ. ಯಾವುದಾದ್ರೂ ಒಂದು ಮೂಲಕ ಬಂದು ರಾಯಪ್ಪ ನಿಮ್ಮನ್ನ ಕಾಪಾಡ್ತಾರೆ. ಹಾಗೆ ನಾಳೆ ಏಕಾದಶಿ ಇದೆ, ನಾಡಿದ್ದು ಕೂಡ ಇದೆ. ಮಾಡೋರು ಎರಡೂ ದಿನ ಕೂಡ ಏಕಾದಶಿ ವ್ರತಾಚರಣೆನ ಮಾಡಿ ಭಗವಂತ ಶಕ್ತಿ ಕೊಟ್ಟಿರೋರಿಗೆ. ನಾನು ಶನಿವಾರ ಮಾತ್ರ ಏಕಾದಶಿ ವ್ರತಾಚರಣೆನ ಮಾಡ್ತೀನಿ. ಕಂಟಿನ್ಯೂಯಸ್ ಆಗಿ ನನಗೆ ಉಪವಾಸ ಇರೋದಕ್ಕೆ ಆಗಲ್ಲ. ನೀವು ಮಾಡ್ತೀನಿ ಅನ್ನೋರು ಮಾಡ್ಬೋದು. ಅಕಸ್ಮಾತ್ ನಾವು ಕೂಡ ಒಂದೇ ದಿನ ಮಾಡ್ತೀವಿ ಆಗಲ್ಲ ಅನ್ನೋರು ರಾಯರಿಗೆ ನೈವೇದ್ಯ ಮತ್ತು ಹೂಗಳನ್ನ ಇಡೋದಕ್ಕೆ ಹೋಗಬೇಡಿ. ಭಾನುವಾರ ಕೂಡ. ಈ ಸಲ ಮಾತ್ರ ಶ್ರವಣ ನಕ್ಷತ್ರ ಬಂದಿರೋದ್ರಿಂದ ದ್ವಾದಶಿ ದಿನ ರಾಯರು ಕೂಡ ಅವತ್ತು ಏಕಾದಶಿ ವ್ರತಾಚರಣೆ ಥರನೇ ಉಪವಾಸ ಇರ್ತಾರೆ. ಹಾಗಾಗಿ ರಾಯರಿಗೆ ನೈವೇದ್ಯ ಮತ್ತು ಹೂನ ಇಡಬಾರ್ದು. ರಾಯಪ್ಪ ಎಲ್ಲರನ್ನೂ ಕಾಪಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಇನ್ನೊಂದು ಬಾರಿ ಹೇಳ್ತೀನಿ, ನಿಮ್ಮೆಲ್ರಿಗೂ ಧನ್ಯವಾದಗಳು.
ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು. ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ ಕಡೆಯಿಂದ ನಿಮ್ಮೆಲ್ರಿಗೂ ಧನ್ಯವಾದಗಳು. Thank you.